ಬೆಳಗಾವಿಯಲ್ಲಿ ಮರಾಠಿ ಭಾಷಿಗರು ನಡೆಸುವಂತಹ ಪುಂಡಾಟಕ್ಕೆ ಅಂಕುಶವೇ ಇಲ್ಲದಂತಾಗೋಗಿದೆ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಬಳಿಕ ಬೆಳಗಾವಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಬಸ್ ಬಂದಾಗಿ ಪ್ರಯಾಣಿಕರು ಪರದಾಡುವಂತಾಗಿದೆ.
ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕನ್ನಡಿಗರ ಸ್ವಾಭಿಮಾನದ ಕಿಚ್ಚು ಧಗಧಗಿಸ್ತಿದೆ. ಒಂದಲ್ಲ ಒಂದು ಕಿರಿಕ್ ಮಾಡೋ ಮಹಾಪುಂಡರು ಶಾಂತಿಪ್ರಿಯ ಕನ್ನಡಿಗರನ್ನ ಕೆರಳಿಸ್ತಿದ್ದಾರೆ. ಕನ್ನಡ ಮಾತಾಡಿದ ಕಂಡಕ್ಟರ್ ಮೇಲೆ ಭಾಷಾಗಿರಿ ನಡೆಸಿ ಅಟ್ಟಹಾಸ ಮೆರೆದಿದ್ದು, ಬಸ್ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲು ಮಾಡಿರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ದ್ವೇಷದ ವಾತಾವರಣವೇ ಭುಗಿಲೆದ್ದಿದೆ. ಕರ್ನಾಟಕದಲ್ಲಿ ಕರಾವೆ, ಮಹಾರಾಷ್ಟ್ರದಲ್ಲಿ ಶಿವಸೇನೆ ಕಾರ್ಯಕರ್ತರು ಪ್ರತಿಭಟನೆ ಕಿಚ್ಚು ಹೊತ್ತಿಸಿದ್ದಾರೆ. ಇದರಿಂದ ಕುಂದಾನಗರಿ ಬೆಳಗಾವಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಶಿವಸೇನೆ ಪುಂಡರು ಮೈಮೇಲೆ ದೆವ್ವ ಹೊಕ್ಕಂತಾಡ್ತಿದ್ದು, ಕರ್ನಾಟಕದ ಬಸ್ ತಡೆದು ಕಿರಿಕ್ ಮಾಡ್ತಿದ್ದಾರೆ. ಕೊಲ್ಲಾಪುರದಲ್ಲಿ ಶಿವಸೇನೆಯು ಪ್ರತಿಭಟನೆ ಮಾಡ್ತಿದ್ದು, ಎರಡೂ ರಾಜ್ಯಗಳ ನಡುವಿನ ಸಂಚಾರ ವ್ಯವಸ್ಥೆ ಬಂದ್ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಬೆಳಗಾವಿ ನಿಪ್ಪಾಣಿ ಮಾರ್ಗವಾಗಿ ಕೊಲ್ಲಾಪುರಕ್ಕೆ ತೆರಳುವ ಎಲ್ಲಾ ಕೆಎಸ್ಆರ್ಟಿಸಿ ಬಸ್ ಬಂದ್ ಮಾಡಿದೆ. ಇತ್ತ ನಿಪ್ಪಾಣಿ ಬೆಳಗಾವಿಗೆ ಬರೋ ಮಹಾರಾಷ್ಟ್ರ ಸಾರಿಗೆ ಬಸ್ಗಳನ್ನು ಸ್ಥಗಿತಗೊಳಿಸಲಾಗಿದೆ. ಇದರಿಂದ ನಿತ್ಯ ಮಹಾರಾಷ್ಟ್ರಕ್ಕೆ ಓಡಾಡೋ ಸಾವಿರಾರು ಜನರು ಪರದಾಡುವಂತಾಗಿದೆ.
ಬಸ್ ಇಲ್ಲ ನಮಗೆ. ಈಗ ಬಂಡಿ ತನಕ ಅಷ್ಟೇ ಹೋಗ್ಬೇಕು. ಅಲ್ಲಿಂದ ಮತ್ತೆ ನಡ್ಕೋತ ಕಾಗಲ್ಗೆ ಹೋಗಿ ಕಾಗಲ್ದಿಂದ ಆ ಕಡೆ ಕೋಲ್ಹಾಪುರಕ್ಕೆ ಹೋಗಬೇಕು. ಇದು ಸಮಸ್ಯೆ ಆಗತ್ತಿದೆ. ಈಗ ಎಲ್ಲರೂ ಪ್ರಾಬ್ಲಮ್ ಆಗತ್ತಿ, ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಇದು. ಅಲ್ಲಿಂದ ಮತ್ತೆ ನೂರು ಎರಡು ನೂರು ರೂಪಾಯಿ ದುಡ್ಡು ತೊಗ್ತಾರೆ. ಇಲ್ಲಿ ನಮ್ಮ ಕೊಗ್ನಳ್ಳಿ ಇಳಿಸಿರನ್ನ ಅಲ್ಲಿಂದ ಕಾಗಲ್ಗೆ ಹೋಗ್ಬೇಕಾದ್ರೆ ದುಡ್ಡು ಜಾಸ್ತಿ ತೊಗ್ತಾರೆ ಅವ್ರಿಗೆ. ಈಗ ಅವರಿಗೆ ಸೀದಾ ಅದು.
ಕಂಡಕ್ಟರ್ ಪರ ನಿಂತ ಕನ್ನಡ ಪರ ಹೋರಾಟಗಾರರ ವಿರುದ್ಧ ಎಂಇಎಸ್ ಮುಖಂಡ ಶುಂಭ ಶಳಕೆ ನಾಲಿಗೆ ಹರಿಬಿಟ್ಟಿದ್ದಾರೆ. ನಿರ್ವಾಹಕನ ಬೆನ್ನಿಗೆ ನಿಂತವರೆಲ್ಲ ನಾಲಾಯಕ್ಕೆಂದಿದ್ದಾರೆ.
तरी सुद्धा ह्या गोष्टीचं समर्थन करता येत नाही, त्यामुळे पोलिसांनी पोक्सो अंतर्गत त्या कंडक्टरवर गुन्हा घातलेला आहे. मग तो तपासांतीच घातला असणार. आणि ह्या नीच प्रवृत्तीचा विरोध करण्याऐवजी या नीच प्रवृत्तीचं समर्थन करून अशा नालायक लोकांना वाव देण्याचं काम या कन्नड संघटना करते.
ಇದೇ ವಿಚಾರಕ್ಕೆ ಮಾತನಾಡಿದ ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಕನ್ನಡಿಗರು ಮರಾಠಿಗರು ಅನ್ನೋ ಭೇದ ಸರಿಯಲ್ಲ ಅಂದ್ರೆ ಕನ್ನಡಿಗರ ತೇಜೋವಧೆ ಸಹಿಸಲ್ಲ ಅಂತ ವಿಜಯೇಂದ್ರ ಗುಡುಗಿದ್ದಾರೆ.
ಕನ್ನಡಿಗರು ಮರಾಠಿಗರು ಸಾಕಷ್ಟು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರಲ್ಲ, ಯಾಕೆ ಈ ಅನವಶ್ಯಕ ಘಟನೆಗಳನ್ನು ಮರುಕಳಿಸುವಾಗೆ ಮಾಡ್ತಾ ಇದ್ದೀರಿ? ಇಂಥ ಘಟನೆಗಳೇನಾದರೂ ಆಗಿ ವಾತಾವರಣ ಕೆಡಿಸುವಂಥವಿದ್ದರೆ ಅದನ್ನು ಸರಿಪಡಿಸೋದಕ್ಕೆ ಸರ್ಕಾರವಾಗಿ ಏನು ಮಾಡಬೇಕೋ ಮಾಡ್ತೀವಿ.
ಇದು ಯಾರೂ ಕೂಡ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಈ ರೀತಿ ಕನ್ನಡಿಗರನ್ನ ಕನ್ನಡಿಗರನ್ನ ತೇಜೋಧ ಮಾಡ್ತಕ್ಕಂಥದ್ದು, ಅವಮಾನಿಸ್ತಕ್ಕಂಥದ್ದು, ಅದು ನಮ್ಮ ನೆಲದಲ್ಲಿ ಇದ್ಕೊಂಡು ಇದನ್ನು ಯಾರೂ ಕೂಡ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಈ ಅನೇಕ ಕನ್ನಡ ಪರ ಹೋರಾಟಗಾರರ ಹೇಳಿಕೆಯನ್ನು ಕೂಡ ನಾನು ಗಮನಿಸ್ತಾ ಇದ್ದೆ. ಖಂಡಿತ ನಾವೆಲ್ಲರೂ ಸಹ ಕನ್ನಡಿಗರು ಇವತ್ತು ಈ ರೀತಿ ದುರಾಕ್ರಮದ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿ ಎತ್ತಬೇಕಾಗಿದೆ.
ಒಟ್ಟಾರೆ ಕನ್ನಡಕ್ಕೆ ಅಪಮಾನ ಮಾಡುವಂತಹ ಹಾಗೂ ಕನ್ನಡ ಮಾತನಾಡಬೇಡ ಅನ್ನೋ ಕಿಡಿಗೇಡಿಗಳ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕಿದೆ. Lohith Shirola, news eighteen, Chikkodi.